ಫೆಬ್ರವರಿ 15ನೇ ತಾರೀಕಿನ ದಿನ ಭವಿಷ್ಯಕ್ಕೆ ಸ್ವಾಗತ. ಈಗ ಮೊದಲ ರಾಶಿ ಮೇಷರಾಶಿಯ ದಿನ ಭವಿಷ್ಯವನ್ನು ನೋಡೋಣ. ಮೇಷರಾಶಿಯವರಿಗೆ ಇಂದು ಹಣಕಾಸಿನ ಅಡಚಣೆ ಮತ್ತು ಶತ್ರುಬಾಧೆ, ಕಿರಿಕಿರಿ ಮತ್ತು ಆರೋಗ್ಯದ ಸಣ್ಣ ಪುಟ್ಟ ಏರುಪೇರಿನ ದಿವಸವಾಗಿರುತ್ತೆ. ಚಂದ್ರನು ಬುಧನ ಮನೆಯಲ್ಲಿದ್ದಾನೆ, ಶತ್ರುವಿನ ಮನೆಯಲ್ಲಿ, ಮತ್ತು 6ನೇ ಸ್ಥಾನದಲ್ಲಿದ್ದಾನೆ. ನಿಮಗೆ ಚಂದ್ರಬಲ ಇಲ್ಲ, ಜೊತೆಗೆ ನಿಮಗೆ ಶನಿಯ ಭಾಗ್ಯದ ದೃಷ್ಟಿ ಕೂಡ ಈ ದಿನ ಅಷ್ಟಾಗಿ ವರ್ಕ್ ಆಗೋದಿಲ್ಲ. ಗುರುವಿನ ದೃಷ್ಟಿ ಚಂದ್ರನ ಮೇಲಿದೆ. ಸೊ ಶುಭದ ಘಟನೆಗಳೇನಾದರೂ ಇದ್ದರೆ, ಶುಭ ಕೆಲಸಗಳನ್ನು ಮಾಡೋದಿದ್ದರೆ ಖಂಡಿತವಾಗಿ ಮಾಡಬಹುದು. ಈ ಒಂದು ಚಂದ್ರ ಶತ್ರುವಿನ ಸ್ಥಾನದಲ್ಲಿದ್ದರೂ ಕೂಡ ಗುರುವಿನ ದೃಷ್ಟಿ ಇರೋದ್ರಿಂದ ಈ ದಿನ ಸ್ವಲ್ಪ ನಿಮಗೆ ಭಾಗ್ಯ ಕಂಡುಬರುತ್ತೆ. ಇನ್ನು ಆ್ಯಸ್ ಯೂಶುವಲ್ ನಿಮಗೆ ಶನಿ ಚೆನ್ನಾಗಿದ್ದಾನೆ ಈ ಸಮಯದಲ್ಲಿ, ಗುರು ಕೂಡ ಚೆನ್ನಾಗಿದ್ದಾನೆ, ಅದರ ಜೊತೆಯಲ್ಲಿ ಮಂಗಳ ಕೂಡ ಒಳ್ಳೆಯ ಸ್ಥಾನದಲ್ಲಿದ್ದಾನೆ. ಸೊ 3 ಗ್ರಹಗಳ ಬೆನಿಫಿಟ್ಸ್ ಇದೆ, ಬಟ್ ಚಂದ್ರನ ಸ್ಟ್ರೆಂತ್ ಸ್ವಲ್ಪ ಕಡಿಮೆ ಇದೆ. ಇನ್ನು ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಈ ದಿವಸ ಅಂತಂದರೆ, ಫಸ್ಟ್ ಹೌಸಲ್ಲೇ ಗುರು ಇದ್ದಾನೆ, ಮಿಶ್ರ ಫಲ ಕೊಡ್ತಾನೆ, ಏನು ಅಷ್ಟಾಗಿ ದೊಡ್ಡದಾಗಿ ಸಹಕಾರ ಕೊಡೋದಿಲ್ಲ ಗುರು. ಇನ್ನು ಸೆಕೆಂಡ್ ಹೌಸ್ನ ಮಂಗಳ, ಅವನು ಕೂಡ ಮಿಕ್ಸ್ಡ್ ರಿಸಲ್ಟ್ ಕೊಡುವಂಥವನೇ. ನಿಮಗೆ ಪಂಚಮ ಸ್ಥಾನದಲ್ಲಿ ಚಂದ್ರ ಇದ್ದಾನೆ, ಬಹಳ ಒಳ್ಳೆಯ ಸ್ಥಾನ, ಧರ್ಮದ ಸ್ಥಾನದಲ್ಲಿ ಕೂತಿದ್ದಾನೆ. So he will give you a lot of things. ಪೂರ್ವ ಪುಣ್ಯದಿಂದ ಬರ್ತಕ್ಕಂತಹ ಏನೋ ಲಕ್ ಫ್ಯಾಕ್ಟರಿಂದ ಈ ದಿನ ವರ್ಕ್ ಆಗುತ್ತೆ. ಯಾರೋ ನಿಮಗೆ ಬಂದು ಒಳ್ಳೆಯ ಸಹಕಾರ ಕೊಡ್ತಾರೆ. ಮಕ್ಕಳ ವಿಚಾರದಲ್ಲಿ ನಿಮಗೆ ಏಳಿಗೆ, ಒಳ್ಳೆಯ ಸುದ್ದಿ ಕೇಳಲಿಕ್ಕೆ ಸಿಗ್ತದೆ. ಚೆನ್ನಾಗಿದೆ ಈ ದಿವಸ ನಿಮ್ಮ ಪಾಲಿಗೆ. ಕೆಲಸದ ವಿಚಾರವಾಗಿ ರವಿ ಮತ್ತು ಶನಿ ಇದ್ದಾರೆ, ಮಿಕ್ಸ್ಡ್ ರಿಸಲ್ಟ್ ಇರ್ತದೆ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ. ಶ್ರಮ ಜಾಸ್ತಿ ಇರ್ತದೆ, ಆಯಾಸ, ದಣಿವು ಉಂಟಾಗುವ ಚಾನ್ಸಸ್ ಕೂಡ ಇರ್ತವೆ. ಇನ್ನು ಮಿಥುನ ರಾಶಿಯವರಿಗೆ ಫಸ್ಟ್ ಹೌಸಲ್ಲೇ ಕುಜ ಇದ್ದಾನೆ. ಕುಜ ನಿಮಗೆ ಅನುಕೂಲ ಮಾಡೋದಿಲ್ಲ. ಫಸ್ಟ್ ಹೌಸ್ನಲ್ಲಿದ್ದರೆ ಜಗಳ, ಕಿರಿಕಿರಿ ಉಂಟಾಗ್ತವೆ ಈ ದಿವಸ. ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಿ. ಕೋಪ ನಿಮ್ಮನ್ನೇ ಸುಡುತ್ತೆ ಮೊದಲು, ಇನ್ನೊಬ್ಬರನ್ನ ಸುಡುವುದಕ್ಕಿಂತ ಮುಂಚೆಗೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಮೂಗಿನ ತುದಿಯಲ್ಲಿಯ ಕೋಪ ಬಹಳ ಕೆಟ್ಟದ್ದು. ಇನ್ನು ಫೋರ್ತ್ ಹೌಸ್ನಲ್ಲಿ ಚಂದ್ರ ಇದ್ದಾನೆ, ನಿಮಗೆ ಆತ ಒಳ್ಳೇದು ಮಾಡೋದಿಲ್ಲ. ಗೋಚಾರದಲ್ಲಿ ಫೋರ್ತ್ ಹೌಸಲ್ಲಿ ಬಂದಂತಹ ಚಂದ್ರ ಯಾವತ್ತಿಗೂ ಮನೆ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಆಸ್ತಿಪಾಸ್ತಿಗಳ ವಿಚಾರದಲ್ಲಿ ಅನುಕೂಲ ಮಾಡಿಕೊಡೋದಿಲ್ಲ. ಸೊ ಅದು ಸ್ವಲ್ಪ ನಿಮಗೆ ಬಾಧಿಸುತ್ತೆ. ಇನ್ನು ಶನಿ ನಿಮಗೆ 9ನೇ ಮನೆಯಲ್ಲಿದ್ದಾನೆ, ಅವನು ಮಿಶ್ರ ಫಲ ಕೊಡ್ತಾನೆ.
ಚೆನ್ನಾಗಿದೆ. ನೀವು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದರೆ, ಸ್ಟೂಡೆಂಟ್ಸ್ ಆಗಿದ್ದರೆ ನಿಮಗೆ ಅನುಕೂಲ ಮಾಡಿಕೊಡ್ತಾನೆ. ಇನ್ನು ನಿಮಗೆ ಶುಕ್ರ ನಿಮ್ಮ 10th ಹೌಸಲ್ಲಿ ಕೂತಿದ್ದಾನೆ. ಅವನು ಕೂಡ ಮಿಶ್ರ ಫಲನೇ ಕೊಡೋನು. ಕೆಲಸ ಮಾಡಬೇಕು ಅಂತ ಅನಿಸೋದಿಲ್ಲ ಇವತ್ತು, ಸ್ವಲ್ಪ ಎಂಜಾಯ್ ಮಾಡಬೇಕು ಅಂತ ಅನ್ನೋ ಮನಸ್ಥಿತಿ ಇರುತ್ತೆ. ಇನ್ನು ಕರ್ಕ ರಾಶಿಯವರ ರಾಶಿ ಭವಿಷ್ಯ, ಚಂದ್ರ 3ನೇ ಹೌಸ್ನಲ್ಲಿದ್ದಾನೆ, ಶುಭ ಉಂಟು ಮಾಡ್ತಾನೆ. ನಿಮಗೆ ಎಜುಕೇಷನ್ ಫೀಲ್ಡಲ್ಲಿದ್ದರೆ ಚೆನ್ನಾಗಾಗತ್ತೆ, ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ. ಈ ದಿವಸ ಜನರು ನಿಮ್ಮ ಮಾತು ಕೇಳ್ತಾರೆ, ನೀವು ಮಾತನಾಡಿದ್ದು ಸಕ್ಸಸ್ ಆಗುತ್ತೆ, ನೀವು ಹೇಳಿದ್ದು ನಡೆಯುತ್ತೆ. ಸೊ ಪ್ರಯತ್ನಿಸಿ ನೋಡಿ, ಚೆನ್ನಾಗಾಗುತ್ತೆ. ಇನ್ನು ನಿಮಗೆ ಸಪ್ತಮದಲ್ಲಿ ಸಪ್ತಮಾಧಿಪತಿ 8ರಲ್ಲಿದ್ದಾನೆ ನಿಮಗೆ. ಸೊ ಶನಿ ನಿಮಗೆ ಅನುಕೂಲ ಮಾಡಿಕೊಡೋದಿಲ್ಲ. 8ರ ಶನಿ ಕಿರಿಕಿರಿ ಉಂಟು ಮಾಡುವಂಥವನು, ಇಶ್ಯೂಸ್ ಕೊಡುವಂಥವನು, ಅಷ್ಟಮ ಶನಿ ಅಂತ ಕರಿತೀವಿ ನಾವು. ಸೊ ನಿಮಗೆ ಅಷ್ಟಮ ಶನಿ ಇದೆ, ಸ್ವಲ್ಪ ಜಾಗೃತವಾಗಿರಿ, ಎಚ್ಚರಿಕೆಯಿಂದ ಇರಿ. ಇನ್ನು ಸಿಂಹರಾಶಿಯವರದು ಸಪ್ತಮದಲ್ಲಿ ಶನಿ ಮತ್ತು ರವಿ ಯೋಗ ಬಹಳ ರಿಲೇಷನ್ಶಿಪ್ಗೆ ಸಂಬಂಧಪಟ್ಟ ಹಾಗೆ ಭಾಳ ಎಡರು ತೊಡರುಗಳು ಬರ್ತವೆ, ಭಾಳ ಸಮಸ್ಯೆಗಳು ಉಂಟಾಗ್ತವೆ. ನೀವು ಸಿಂಪಲ್ಲಾಗಿ ಯೋಚನೆ ಮಾಡೋದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವಾಗಲೂ ಸಿಂಪಲ್ ಆಗಿರಬೇಕು. ನಾನು ಇನ್ನೊಬ್ಬನನ್ನು ಕರೆಕ್ಟ್ ಮಾಡ್ತೀನಿ, ತಿದ್ದುತ್ತೀನಿ ಅಂತ ನೀವು ಹೋಗಬಾರ್ದು. ಹಾಗೆ ಹೋದರೆ ನಿಮಗೆ ಬಹಳ ನೋವು ಉಂಟಾಗುತ್ತೆ. ಅವರವರ ಮೂಲಭೂತ ಸ್ವಭಾವ ಅವರವರಿಗಿರುತ್ತೆ. ಅದನ್ನು ತಿದ್ದಲಿಕ್ಕೆ ಒಂದು ಹಂತದವರೆಗೂ ಮಾತ್ರ ಉಳಿದವರಿಗೆ ಸಾಧ್ಯ. ನಾನು ಒಬ್ಬ ವ್ಯಕ್ತಿಯನ್ನು ಆಮೂಲಾಗ್ರವಾಗಿ ಬದಲಾಯಿಸ್ತೀನಿ ಅಂತ ಅಂದ್ಕೊಂಡ್ರೆ ಅದು ತಪ್ಪಾಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಚಂದ್ರ ನಿಮಗೆ ಸೆಕೆಂಡ್ ಹೌಸಲ್ಲಿದ್ದಾನೆ, ಚೆನ್ನಾಗಿದ್ದಾನೆ. ನಿಮ್ಮ ಮನಸ್ಸು ನಿಮ್ಮ ಕುಟುಂಬದ ಸ್ಥಾನದಲ್ಲಿ ಚೆನ್ನಾಗಿದ್ದಾನೆ. ಬಟ್ ನೀವು ಶನಿಯ ಮತ್ತು ರವಿಯ ಗೋಚಾರಕ್ಕೆ ಜಾಸ್ತಿ ವಾಲಿಕೊಂಡ್ರೆ ಸಮಸ್ಯೆಗಳು ಉಂಟಾಗ್ತವೆ. ನಿಮಗೆ 11th ಹೌಸ್ನ ಕುಜ ಇದ್ದಾನೆ, ಅವನು ಕೂಡ ಶುಭಾನೇ ಉಂಟು ಮಾಡ್ತಾನೆ. ಸೊ ಅವನು ಚೆನ್ನಾಗಿದ್ದಾನೆ. 10th ಹೌಸ್ನಲ್ಲಿ ನಿಮಗೆ ಗುರು ಇದ್ದಾನೆ, ಅವನು ಮಿಕ್ಸ್ ರಿಸಲ್ಟ್ ಕೊಡ್ತಾನೆ. ಸೊ ಶನಿಯ ದೃಷ್ಟಿ ನೇರವಾಗಿ ಇರುವುದನ್ನು ಹೊರತುಪಡಿಸಿದರೆ ಉಳಿದದ್ದೆಲ್ಲ ಸಿಂಹರಾಶಿಯವರಿಗೆ ಚೆನ್ನಾಗೇ ಇದೆ. ಇನ್ನು ಕನ್ಯಾ ರಾಶಿ, ಚಂದ್ರನು ಅಲ್ಲೇ ಬಂದು ಕೂತಿದ್ದಾನೆ, ಮಿಶ್ರ ಫಲ ಇದೆ. ಆತನಿಗೆ ಅದು ಶತ್ರುವಿನ ಸ್ಥಾನ. ಫಸ್ಟ್ ಹೌಸಲ್ಲಿ ಆತನ ಕೊಡುಗೆಗಳು ಅಷ್ಟಾಗಿ ಇರುವುದಿಲ್ಲ. ಇನ್ನು 6th ಹೌಸಲ್ಲಿ ಶನಿ ರವಿ, ಶನಿ 6th ಹೌಸಲ್ಲಿ, ರವಿ 6th ಹೌಸಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ.
ಆ ಕಾಂಪಿಟೇಷನ್ ಫೇಸ್ ಮಾಡಲಿಕ್ಕೆ, ಚಾಲೆಂಜಸ್ ಫೇಸ್ ಮಾಡಲಿಕ್ಕೆ, ಸಾಲ ಬಾಧೆ, ಕಿರಿಕಿರಿ, ಮನಸ್ತಾಪ ಇವನ್ನೆಲ್ಲ ಫೇಸ್ ಮಾಡೋದಕ್ಕೆ ಸ್ಟ್ರೆಂತ್ ಕೊಡ್ತಾರೆ. ಇರುತ್ತೆ, ಕಷ್ಟಗಳು ಇರ್ತವೆ, ಬಟ್ ನೀವು ದಿಲ್ದಾರಾಗಿ ನಗನಗತಾ ಖುಷಿಯಾಗಿ ಫೇಸ್ ಮಾಡುವಂತಹ ಮನಸ್ಥಿತಿಗಳು ಇರುತ್ತವೆ. ಅದ್ರ ಜೊತೆಲೇ ಸೆವೆಂತ್ ಹೌಸಲ್ಲಿ ಶುಕ್ರ ರಾಹು. ಸೊ ನೀವು ಪ್ರೀತಿ, ಪ್ರೇಮ, ಮದುವೆ ಈ ವಿಚಾರದಲ್ಲಿ ತೊಡಗಿಕೊಂಡಿದ್ರೆ ಶುಭ ಉಂಟಾಗುತ್ತೆ. ಏನು ಗುರು ನಿಮಗೆ ಧರ್ಮದ ಸ್ಥಾನದಲ್ಲಿ ನೈನ್ತ್ ಹೌಸಲ್ಲಿ ಇದ್ದಾನೆ, ನಿಮಗೆ ಗುರುಬಲ ಇದೆ. ಶುಭ ಕಾರ್ಯ ಮಾಡೋದಿದ್ರೆ ಮುಂದುವರಿರಿ. ಏನು ಒಳ್ಳೆ ಕೆಲಸ ಮಾಡಲಿಕ್ಕೆ ಹೋದರೂ ಒಳ್ಳೆಯದಾಗೇ ಆಗುತ್ತೆ ನಿಮಗೆ, ಆಟೋಮೆಟಿಕ್ಕಾಗಿ. ಚೆನ್ನಾಗಿದ್ದಾನೆ. ಕುಜ ನಿಮಗೆ 10th ಹೌಸಲ್ಲಿದ್ದಾನೆ, ಅವನು ಕೂಡ ಬಲ ಕೊಡ್ತಾನೆ ಕೆಲಸ ಮಾಡೋದಕ್ಕೆ. ಸೊ ಫ್ಯಾಂಟಾಸ್ಟಿಕ್ ಆದಂತಹ ಆಸ್ಪೆಕ್ಟ್ ಇದೆ ನಿಮಗೆ. ಎಕ್ಸೆಪ್ಟ್ ಚಂದ್ರ, ನಿಮಗೆ ಉಳಿದೆಲ್ಲ ಗ್ರಹಗಳ ಯೋಗ ಚೆನ್ನಾಗೇ ಇದೆ. ಏನು ತುಲಾರಾಶಿಯವರಿಗೆ 12th ಹೌಸಲ್ಲಿ ಚಂದ್ರ ಬಂದು ಕೂತ್ಕೊಳ್ತಾನೆ. ಅಶುಭ, ಖರ್ಚು ಜಾಸ್ತಿ ಉಂಟು ಮಾಡ್ತಾನೆ, ಸಂಚಾರ ಜಾಸ್ತಿ ಆಗುತ್ತೆ, ತಿರುಗಾಡೋದೇ ಜಾಸ್ತಿ ಆಗಿಬಿಡ್ತದೆ. ಇನ್ನು 9th ಹೌಸಲ್ಲಿ ಕುಜ ಇದ್ದಾನೆ ನಿಮಗೆ. ಅವನು ನಿಮಗೆ ಒಳ್ಳೆಯದು ಮಾಡೋದಿಲ್ಲ, ಕೆಟ್ಟದ್ದು ಮಾಡೋದಿಲ್ಲ, ಸುಮ್ಮನೆ ಇದ್ಬಿಡ್ತಾನೆ. 8th ಹೌಸ್ನಲ್ಲಿ ಗುರು ಇದ್ದಾನೆ, ನಿಮಗೆ ಗುರುಬಲ ಇಲ್ಲ ಸ್ವಾಮಿ. ಯಾವುದೋ ದೊಡ್ಡ ಪ್ರಾಜೆಕ್ಟಿಗೆ ಖಂಡಿತವಾಗಿ ಕೈ ಹಾಕ್ಬಿಡಿ. ಹೊಸತಕ್ಕೆ ಪ್ರಯತ್ನಿಸಿದರೆ ಕೆಲಸ ನಿಂತು ಹೋಗ್ತವೆ. ಸೊ ಆದಷ್ಟು ಇರೋದನ್ನೇ ಮುಂದುವರ್ಸ್ಕೊಂಡು ಹೋಗಿ. ಇನ್ನು 5th ಹೌಸಲ್ಲಿ ಶನಿ ಮತ್ತು ರವಿ ಇದ್ದಾರೆ. ರವಿ ಅಷ್ಟೇನು ಬೆನಿಫಿಟ್ಸ್ ಕೊಡೋದಿಲ್ಲ. ಶನಿ 5th ಹೌಸ್ನಲ್ಲಿ ಅಶುಭವನ್ನು ಉಂಟು ಮಾಡ್ತಾನೆ, ಪೂರ್ವ ಪುಣ್ಯವನ್ನು ಹಾಳು ಮಾಡ್ತಾನೆ, ಶಿಕ್ಷಣ, ಮಕ್ಕಳ ಬದುಕಿನಲ್ಲಿ ಅಡಚಣೆಗಳನ್ನು ತಂದು ಕೊಡ್ತಾನೆ. ಸೊ ಸ್ವಲ್ಪ ಶನಿದೇವನಿಗೆ ನಡೆದುಕೊಳ್ಳಿ, ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನಿಮಗೆ ಶನಿದೇವನಿಗೆ ಸಂಬಂಧಪಟ್ಟ ಹಾಗೆ ಏನು ಪರಿಹಾರ ಉಪಾಯ ಮಾಡಿಕೊಂಡರೆ ಶುಭವಾಗುತ್ತೆ ಅನ್ನೋದನ್ನು ತಿಳಿದುಕೊಳ್ಬೇಕಿದ್ರೆ ನಿಮ್ಮ ಜಾತಕದೊಂದಿಗೆ ನಮ್ಮ ದೂರವಾಣಿ ಸಂಖ್ಯೆಗೆ ಮೆಸೇಜ್ ಮಾಡಿ. ನಾವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ ನಿಮಗೆ ಏನು ಪರಿಹಾರ ಉಪಾಯ ಮಾಡಿದರೆ ಸೂಕ್ತವಾಗುತ್ತೆ ಅಂತ ತಿಳಿಸ್ತೀವಿ. ಅದು ಅತ್ಯಂತ ಸರಳವಾಗಿರುತ್ತೆ, ಸುಲಭವಾಗಿರುತ್ತೆ ಮತ್ತು ನೀವು ಯಾವುದೇ ಖರ್ಚಿಲ್ಲದೆ ಮಾಡುವಂಥದ್ದಾಗಿರುತ್ತೆ. ಸೊ ಯಾವುದೇ ರಾಶಿಯವರಿಗೆ ಯಾವುದೇ ಸಮಸ್ಯೆ ಇರಲಿ, ನಮಗೆ ನಿಮ್ಮ ಜಾತಕದೊಂದಿಗೆ ಅಥವಾ ಜನ್ಮ ವಿವರಗಳೊಂದಿಗೆ ಮೆಸೇಜ್ ಮಾಡಿ. ನಾವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ ನಿಮಗೆ ಪರಿಹಾರೋಪಾಯಗಳನ್ನು ತಿಳಿಸ್ಕೊಡ್ತೇವೆ. ನಾವು ತಿಳಿಸುವ ಪರಿಹಾರೋಪಾಯ ಶಾಸ್ತ್ರೀಯವಾಗಿರುತ್ತೆ, ಸುಲಭವಾಗಿರುತ್ತೆ, ಸರಳವಾದದ್ದಾಗಿರುತ್ತೆ ಮತ್ತು ಶೀಘ್ರವಾಗಿ ಪರಿಣಾಮವನ್ನು ಕೊಡುವಂಥದ್ದಾಗಿರುತ್ತೆ ಮತ್ತು ಖರ್ಚು ಇರುವುದಿಲ್ಲ. ಅದು ಮಾತ್ರ ಗ್ಯಾರಂಟೀಡು. ಬಹಳ ಕಡಿಮೆ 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 ಖರ್ಚಿನಲ್ಲಿ ಮಾಡುವಂಥದ್ದಿರುತ್ತೆ. ಸೊ ಬನ್ನಿ ಈಗ ಮುಂದೆ ಹೋಗೋಣ. ವೃಶ್ಚಿಕ ರಾಶಿಯ ರಾಶಿ ಭವಿಷ್ಯ. 11th ಹೌಸಲ್ಲಿ ಚಂದ್ರ ಇದ್ದಾನೆ. ಒಳ್ಳೆ ಚಂದ್ರ ಯೋಗ ನಿಮಗೆ.
ಬಹಳ ಚೆನ್ನಾಗಿರ್ತಕ್ಕಂತಹ ಟೈಮು. ಬಟ್ ನಿಮಗೆ ಸಪ್ತಮದಲ್ಲಿರ್ತಕ್ಕಂತಹ ಗುರುವಿನಿಂದ ಗುರು ಬಲನೂ ಇದೆ, ಚಂದ್ರನಿಂದ ಚಂದ್ರಬಲನೂ ಇದೆ, ಚಂದ್ರನ ಮೇಲೆ ಗುರುವಿನ ದೃಷ್ಟಿನೂ ಇದೆ, ಚೆನ್ನಾಗಿದೆ. ಕುಜ 8th ಹೌಸಲ್ಲಿದ್ದಾನೆ, ಅವನೊಬ್ಬನೇ ನಿಮಗೆ ಸಮಸ್ಯೆಗಳನ್ನು ಕೊಡುವಂಥವನು ಈಗ ಅಟ್ ಪ್ರೆಸೆಂಟು. ಅವನ ಬಾಧೆಯಿಂದ ನೀವು ಆಚೆ ಬಂದರೆ, ಕುಜನ ಕಿರಿಕಿರಿಯಿಂದ ಹೊರಗೆ ಬಂದರೆ, ನಿಮ್ಮನ್ನು ನೀವು ಸ್ಟೇಬಲ್ ಮಾಡಿಕೊಂಡ್ರೆ ಇದಕ್ಕಿಂತ ಒಳ್ಳೆ ಟೈಮ್ ಬಹುಶಃ ನಿಮಗೆ ಇನ್ನೊಂದು ವರ್ಷದಲ್ಲಿ ಮತ್ತೆ ಯಾವುದು ಬರಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಸೊ ಚೆನ್ನಾಗಿರೋ ಟೈಮು ಎನ್ಕ್ಯಾಶ್ ಮಾಡಿಕೊಳ್ಳಿ. ಇನ್ನು ಧನುರ್ರಾಶಿಯವರಿಗೆ 10th ಹೌಸಲ್ಲಿ ಚಂದ್ರ ಇದ್ದಾನೆ, ಅನುಕೂಲ ಏನೂ ಆಗೋದಿಲ್ಲ. ಇನ್ನು 6th ಹೌಸಲ್ಲಿ ಗುರು, ಅದು ಕೂಡ ಏನು ಮಿಕ್ಸ್ಡ್ ರಿಸಲ್ಟ್ ಇರ್ತಕ್ಕಂಥದ್ದು. ಇಬ್ಬರ ಬಲನೂ ಮಧ್ಯಮ ಇದೆ ನಿಮಗೆ. ಕುಜ 7th ಹೌಸಲ್ಲಿ ಕಾಣಿಸ್ಕೊಳ್ತಾನೆ, ಆತ ಸ್ವಲ್ಪ ಅಶುಭವನ್ನೇ ಉಂಟು ಮಾಡುವಂಥವನು 7th ಹೌಸಲ್ಲಿ. ದಾಂಪತ್ಯದ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಸ್ಟ್ರಗಲ್ಸ್ ತಂದು ಕೊಡ್ತಾನೆ. ಬಟ್ ನಿಮಗೆ ಚೆನ್ನಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಶನಿ ಮತ್ತು ರವಿ ಥರ್ಡ್ ಹೌಸಲ್ಲಿರೋದು. ಹಾರ್ಡ್ ವರ್ಕ್ನ ಸ್ಥಾನದಲ್ಲಿ, ಪರಿಶ್ರಮದ ಸ್ಥಾನದಲ್ಲಿ ಎರಡು ಕ್ರೂರ ಗ್ರಹಗಳು ಇರೋದ್ರಿಂದ ಕೆಲಸ ಮಾಡೋದು ಕಷ್ಟ ನಿಮಗೆ. ಕೆಲಸಗಳು ಸಿಗ್ತವೆ, ಕಷ್ಟಪಡಲಿಕ್ಕೆ ಹಚ್ತಾರೆ. ಸೊ ಕೈ ಕೆಸರಾದರೆ ಬಾಯಿ ಮೊಸರು ಅಲ್ವಾ, ಕಷ್ಟಪಟ್ಟರೆ ಬದುಕು ಮುಂದೆ ಸುಂದರವಾಗೋದು. ಶುಕ್ರ 4th ಹೌಸಲ್ಲಿದ್ದಾನೆ, ಶುಕ್ರ ಯೋಗ ಇದೆ ನಿಮಗೆ, ಶುಕ್ರ ದಶೆ ಇದೆ. ಸೊ ಸಂತೋಷ ನಿಮ್ಮ ಬದುಕಿನಲ್ಲಿ ಬರುತ್ತೆ, ಖುಷಿ ಬರುತ್ತೆ. ಸ್ತ್ರೀ ಮೂಲದಿಂದ ಸಂತೋಷ, ಸ್ತ್ರೀ ಮೂಲದಿಂದ ಧನಾಗಮನ, ಆಸ್ತಿ ಪಾಸ್ತಿಗಳ ಆಗಮನ ಈ ಕೆಲವು ದಿವಸಗಳಲ್ಲಿ ನಿಮಗೆ, ಇವತ್ತು ಮಾತ್ರ ಅಂತಲ್ಲ, ಈ ಕೆಲವು ದಿವಸಗಳಲ್ಲಿ ಸಂಭವಿಸ್ತಾ ಹೋಗ್ತದೆ. ಇನ್ನು ಸ್ನೇಹಿತರೆ, ಮಕರ ರಾಶಿಯ ರಾಶಿ ಭವಿಷ್ಯ. ಮಕರ ರಾಶಿಯ ಅಧಿಪತಿ ಶನಿದೇವನು ನಿಮಗೆ ಸೆಕೆಂಡ್ ಹೌಸಲ್ಲಿದ್ದಾನೆ. ಒಳ್ಳೆಯದಾಗುವುದಿಲ್ಲ ಅಷ್ಟಾಗಿ. ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಸ್ಟ್ರಗಲ್ ಇರ್ತದೆ ಸೆಕೆಂಡ್ ಹೌಸಲ್ಲಿದ್ದರೆ. ಏನೋ ನಿಮಗೆ 9th ಹೌಸಲ್ಲಿ ಚಂದ್ರ ಇದ್ದಾನೆ, ಚಂದ್ರನ ಯೋಗ ಇದೆ ನಿಮಗೆ, ಚಂದ್ರ ಯೋಗ ಇದೆ. ಜೊತೆಗೆ 5th ಹೌಸಲ್ಲಿ ಗುರು, ನಿಮಗೂ ಕೂಡ ಗುರುಬಲ ಇದೆ. ಸೊ ನಾನು ಆವಾಗಲೇ ಹೇಳಿದೆ, ತುಲಾ ರಾಶಿ ವೃಶ್ಚಿಕದವರಿಗೆ ಹೇಳಿದೆ, ಅವರಿಗೆ ಹೆಂಗೆ ಭಾಗ್ಯೋದಯದ ಸಮಯ ಇದೆಯೋ ನಿಮಗೂ ಕೂಡ ಅದೇ ರೀತಿಯ ಭಾಗ್ಯೋದಯದ ಸಮಯ ಇದು. ಚೆನ್ನಾಗಿರ್ತಕ್ಕಂಥ ಸಮಯ, ಎನ್ಕ್ಯಾಶ್ ಮಾಡಿಕೊಳ್ಳಿ, ತುಂಬ ಪ್ರಶಸ್ತವಾಗಿದೆ. ಎಕ್ಸೆಪ್ಟ್ ಶನಿ, ನಿಮಗೆ ಉಳಿದದ್ದೆಲ್ಲ ಚೆನ್ನಾಗೇ ಇದೆ. ಮಂಗಳ 6ನೇ ಸ್ಥಾನದಲ್ಲಿ ಬಂದು ಕೂತ್ಕೊಳ್ತಾನೆ, ಅದು ಕೂಡ ಬೆಸ್ಟ್ ಕಾಂಬಿನೇಷನ್ನು. ಥರ್ಡ್ ಹೌಸಲ್ಲಿ ಶುಕ್ರ ಇದ್ದಾನೆ, ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಲಿಕ್ಕೆ ಆಲಸ್ಯತನ ಬರುತ್ತೆ, ಅದನ್ನು ಓವರ್ಕಮ್ ಮಾಡ್ಕೊಳ್ಳಿ, ಮನಸ್ಸಿಟ್ಟು ಕೆಲಸ ಮಾಡಿ. ಭಾಗ್ಯ ಚೆನ್ನಾಗಿದೆ ನಿಮಗೆ ಮಕರದವರಿಗೆ. ಅದರ್ ದನ್ that ನಿಮಗೆ ಬೇರೆ ಏನಾದರೂ ಸಮಸ್ಯೆ ಅಂತ ಅನ್ನಿಸ್ತಾ ಇದ್ದರೆ ಖಂಡಿತವಾಗಿ ನಮಗೆ ಮೆಸೇಜ್ ಮಾಡಿ, ನಮ್ಮ ಸಂಖ್ಯೆಗೆ ನಾವು ನಿಮಗೆ ತಿಳಿಸ್ಕೊಡ್ತೇವೆ ಪರಿಹಾರೋಪಾಯವನ್ನು. ಇನ್ನು ಕುಂಭರಾಶಿಯ ಸಾಡೆ ಸಾತಿ ನಡೀತಾ ಇದೆ. ಸೊ ಅದು ತುಂಬ ಇಂಪಾರ್ಟೆಂಟ್ ಆದಂಥ ಸಾಡೆ ಸಾತಿ. ಸಮಸ್ಯೆಗಳಿರ್ತವೆ. ಶನಿಯ ಜೊತೆಯಲ್ಲಿ ರವಿ ಇದ್ದಾಗ ಇನ್ನೂ ಜಾಸ್ತಿ ಆಗಿರುತ್ತೆ. ಸೊ ಸ್ವಲ್ಪ ಕೂಲಾಗಿ ಮುನ್ನಡೆಯಿರಿ. ಏನೇ ಬರಲಿ ಅದೆಲ್ಲವೂ ಭಗವಂತನಿಂದ ಬಂದದ್ದು ಅನ್ನುವ ಸ್ವೀಕಾರದ ಮನೋಭಾವ ಬೆಳೆಸ್ಕೊಳ್ಳಿ, ಶಾಂತವಾಗಿರಿ. ಫಿಫ್ತ್ ಹೌಸಲ್ಲಿ ಕುಜ ಇದ್ದಾನೆ, ಅವನು ಕೂಡ ಏನು ಕೈ ಹಿಡಿಯೋದಿಲ್ಲ. ಇನ್ನು ನಿಮಗೆ ಏಳ್ತ್ ಹೌಸಲ್ಲಿ ಚಂದ್ರ ಕಾಣಿಸ್ಕೊಳ್ತಾನೆ. ಎಂಟನೇ ಮನೆಯ ಚಂದ್ರ ಅಶುಭವನ್ನು ಉಂಟು ಮಾಡ್ತಾನೆ. ಸೊ ಅವನ ಯೋಗ ಕೂಡ ಇಲ್ಲ. ಗುರು ನಿಮಗೆ ಫೋರ್ತ್ ಹೌಸಲ್ಲಿದ್ದಾನೆ, ಅವನು ಅಶುಭವನ್ನು ಉಂಟು ಮಾಡ್ತಾನೆ ಫೋರ್ತ್ ಹೌಸಲ್ಲಿ, ಅವನು ಕೂಡ ಯೋಗದಲ್ಲಿಲ್ಲ. ಸೊ ಕುಂಭದವರಿಗೆ ಬಹಳ ಚಾಲೆಂಜಿಂಗ್ ಆಗಿರ್ತಕ್ಕಂತಹ ಟೈಮ್ ಇದು. ಯಾವ ಗ್ರಹಗಳು ಕೂಡ ಶುಭವನ್ನುಂಟು ಮಾಡ್ತಾ ಇಲ್ಲ, ಎಕ್ಸೆಪ್ಟ್ ಶುಕ್ರ. ಅವನು ನಿಮಗೆ ಎರಡನೇ ಮನೆಯಲ್ಲಿದ್ದಾನೆ ಧನಸ್ಥಾನದಲ್ಲಿ, ಬಟ್ ರಾಹು ಕೂಡ ಇದ್ದಾನೆ ಅಲ್ಲಿ. ರಾಹು ಅಶುಭವನ್ನು ಉಂಟು ಮಾಡ್ತಾನೆ ಸೆಕೆಂಡ್ ಹೌಸ್ಗೆ. ಸೊ ಸಂಪೂರ್ಣವಾಗಿ ನೋಡಿ ಹೇಳೋದಾದರೆ ನಿಮ್ಮ ಥಿಂಕಿಂಗ್, ನಿಮ್ಮ ವಿಚಾರ ಮತ್ತು ನಿಮ್ಮ ಕೆಲಸ, ಇದರ ಮೇಲೆ ಗ್ರಹಗಳ ಪರಿಣಾಮ ಗಂಭೀರವಾಗಿದೆ. ಸೊ ಸ್ವಲ್ಪ ಭಗವಂತನ ಆರಾಧನೆ ಮಾಡಿ, ನಿಮಗೆ ಒಂದಷ್ಟು ನೆಮ್ಮದಿ ಖಂಡಿತವಾಗಿ ಸಿಗುತ್ತೆ. ಸ್ನೇಹಿತರೆ, ಮೀನ ರಾಶಿ ಕೊನೆಯ ರಾಶಿ. ಆ ರಾಶಿಯ ರಾಶಿ ಭವಿಷ್ಯ ಯಾವ ರೀತಿ ಇದೆ ಅಂದರೆ, ಬಂಧುಗಳೇ, ನಿಮಗೆ ನಿಮ್ಮ ಜಾತಕವನ್ನು ಪಡೆದುಕೊಳ್ಳಬೇಕಿದ್ದರೆ ಅಥವಾ ನಿಮ್ಮಲ್ಲಿ ಜಾತಕ ಇದ್ದು ನಿಮಗೆ ಅದರ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಬೇಕಿದ್ದರೆ ಅಥವಾ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿಗೆ ಪರಿಹಾರೋಪಾಯಗಳನ್ನು ನಮ್ಮಿಂದ ತಿಳಿದುಕೊಳ್ಳಬೇಕಿದ್ದರೆ ನಮ್ಮ ದೂರವಾಣಿ ಸಂಖ್ಯೆಗೆ ಮೆಸೇಜ್ ಮಾಡಿ. ನಾವು ನಿಮ್ಮ ಜಾತಕವನ್ನು ಅಧ್ಯಯನ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರೋಪಾಯಗಳನ್ನು ತಿಳಿಸಿಕೊಡ್ತೇವೆ. ಗುರುದಕ್ಷಿಣೆ ಅಂತ ನೀವು ಎಷ್ಟು ಮನಸ್ಸಿಟ್ಟು ಪಾವತಿಸುತ್ತೀರೋ ಅಷ್ಟೇ, ನಾವು ಇಂತಿಷ್ಟೇ ಅಂತ ಯಾರಿಗೂ ಹೇಳೋದಿಲ್ಲ. ಯಾಕೆಂದರೆ ಹಣವನ್ನು ಹೇಳೋದ್ರಿಂದ ವಾಕ್ಶುದ್ಧಿಯ ನಷ್ಟವಾಗುತ್ತೆ ಅನ್ನುವ ನಂಬಿಕೆ ನಮ್ಮದು. ಸೊ ದಕ್ಷಿಣೆಯನ್ನು ಪಾವತಿಸೋದು ನಿಮ್ಮ ಶಕ್ತಿಯಾನುಸಾರ, ನಿಮ್ಮ ಇಚ್ಛಾನುಸಾರ. ಆದರೆ ನಾವು ಮಾತ್ರ ನಿಮಗೆ ಸರಳ ಸುಲಭ ಪರಿಹಾರೋಪಾಯಗಳನ್ನು ತಿಳಿಸಿಕೊಡ್ತೇವೆ. ನಿಮಗೆ ಖಂಡಿತವಾಗಿ ಇದರಿಂದ ಶುಭವಾಗುತ್ತೆ. ಬನ್ನಿ, ಕೊನೆಯ ರಾಶಿ ಮೀನರಾಶಿಯನ್ನು ನೋಡೋಣ. ಶುಕ್ರ ಈಗ ಫಸ್ಟ್ ಹೌಸಲ್ಲಿದ್ದಾನೆ, ಶುಭ ಕೊಡ್ತಾನೆ. ಬಟ್ ರಾಹು ಇದ್ದಾನೆ, ಆತ ಅಶುಭವನ್ನು ಉಂಟು ಮಾಡ್ತಾನೆ. ಚಂದ್ರ ಸಪ್ತಮದಲ್ಲಿದ್ದಾನೆ, ಆತ ನಿಮಗೆ ಯೋಗವನ್ನು ಕೊಡ್ತಾನೆ. ಗುರು ಥರ್ಡ್ ಹೌಸಲ್ಲಿದ್ದಾನೆ, ನಿಮಗೆ ಗುರು ಯೋಗ ಇರುವುದಿಲ್ಲ, ಗುರುಬಲ ಇಲ್ಲ. ಕುಜ ನಿಮಗೆ ಫೋರ್ತ್ ಹೌಸಲ್ಲಿ ಕಾಣಿಸ್ಕೊಳ್ತಾನೆ, ಆತ ನಿಮಗೆ ಅಶುಭವನ್ನು ಉಂಟು ಮಾಡ್ತಾನೆ. ಸೊ ಇದನ್ನೆಲ್ಲ ನೋಡೋದ್ರಿಂದ ಏನು ಗೊತ್ತಾಗುತ್ತೆ ಅಂದರೆ, ಒಂದು ನಿಮಗೆ ಸಾಡೆ ಸಾತಿ ಇದೆ, ಎರಡನೇದಾಗಿ ರಾಹುವಿನ ಉಪಸ್ಥಿತಿಯಿಂದಲೂ ನಿಮಗೆ ಕಿರಿಕಿರಿಗಳು ಉಂಟಾಗ್ತವೆ. ಬಟ್ ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡುವ ಕೆಲಸವನ್ನು ಚಂದ್ರ ಮಾಡ್ತಾನೆ. ಗೋಚಾರದ ಚಂದ್ರ ಬಹಳ ಚೆನ್ನಾಗಿದ್ದಾನೆ, ನಿಮಗೆ ಸಪ್ತಮದಲ್ಲಿದ್ದಾನೆ. ಕುಜ ನಿಮಗೆ ಮನೆಯಲ್ಲಿ ತಾಯಿಯ ಜೊತೆಗೆ, ತಂದೆಯ ಜೊತೆಗೆ, ಬಂಧುಗಳ ಜೊತೆಗೆ ಕಿರಿಕಿರಿ ಉಂಟಾಗುವಂತೆ ಮಾಡ್ತಾನೆ. ಸೊ ಈ ವಿಚಾರಗಳನ್ನು ಹೊರತುಪಡಿಸಿದರೆ ಗುರುಬಲ ಕಡಿಮೆ ಇದೆ ನಿಮಗೆ. ಸೊ ಹೊಸ ವಿಚಾರಗಳಿಗೆ ಕೈ ಹಾಕಬೇಡಿ, ಸಾಹಸಗಳನ್ನು ಮಾಡಲಿಕ್ಕೆ ಹೋಗಬೇಡಿ, ಅಡ್ವೆಂಚರಸ್ ಆಗಿ ಇರಬೇಡಿ. ಅದರ್ ದನ್ that ಚೆನ್ನಾಗಿದೆ ನಿಮಗೆ ದಿವಸ ಕೂಡ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.